ನಮಸ್ತೆ ಬಂಧುಗಳೇ, ಅಸ್ಸಾಮಿನ ಉದಾಲ್ಗಿರಿ ಜಿಲ್ಲೆಯ ಹಂಗ್ರಾಜುಲಿ ಅನ್ನುವಂತಹ ಒಂದು ಗ್ರಾಮದಲ್ಲಿದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯನ್ನು ಸಂಪೂರ್ಣವಾಗಿ ಹೋಲುವಂತಹ ಅಸ್ಸಾಮಿನ ಉದಾಲ್ಗಿರಿ ನಿಜವಾಗಿಯೂ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಅಡಿಕೆ ತೋಟ, ಇಲ್ಲಿ ಕವಳ, ತೋಟದಲ್ಲಿರುವ ಕಳೆ, ಕೆಸು, ಪ್ರತಿ ಗಿಡ ಮರಗಳು, ಜೀವನ ಶೈಲಿ, ಬದುಕು ಇವೆಲ್ಲವೂ ಉತ್ತರ ಕನ್ನಡ ಜಿಲ್ಲೆಯನ್ನು ಹೋಲೋದನ್ನು ನೋಡಿದರೆ ಆಶ್ಚರ್ಯವಾಗತ್ತೆ. ಗಿಡಗಳು ಮತ್ತು ಮರಗಳು ಉತ್ತರ ಕನ್ನಡ ಜಿಲ್ಲೆಯ ಸಾಕ್ಷಾತ್ ಪ್ರತಿರೂಪದಂತೆ ನನಗೆ ತೋರಿ ಬರ್ತಾ ಇದೆ ಅನ್ನೋದು ವಿಶೇಷ. ಅಡಿಕೆ ಗೊಪ್ಪೆ ವಿಶೇಷ ಅಂದರೆ ಇಲ್ಲೂ ಕೂಡ ಕಳೆನಾಶಕವನ್ನು ಬಳಸಿದ್ದನ್ನು ನಾವು ನೋಡ್ತೇವೆ. ಗೋವು ಆಕಳನ್ನು ಸಾಕುವಂತಹ ಪ್ರಮಾಣ ಕೂಡ ಹಾಗೇ ಇದೆ. ತುಂಬ ಸಂಖ್ಯೆಯಲ್ಲಿ ಗೋವನ್ನು ಸಾಕ್ತಾರೆ. ಬುಡಕಟ್ಟು ಜನಾಂಗದ ಪ್ರದೇಶಕ್ಕೆ ನಾವು ಆಗಮಿಸಿದ್ದೇವೆ.